ಹೀಗೆ ಓಂಕಾರ ಮಠದ ಸಾಧ್ವಿ ವೃದ್ಧೆ ಜಯಮ್ಮ ಮೃತಪಟ್ಟಿದ್ದನ್ನ ತಿಳಿದ ಸಂಬಂಧಿಕರ ಆಕ್ರಂದನ. ಮತ್ತೊಂದೆಡೆ ಸಾಧ್ವಿ ಜಯಮ್ಮ ಸಾವಿಗೆ ಉಮಾಮಹೇಶ್ವರ ಸ್ವಾಮೀಜಿನೇ ಕಾರಣ ಎಂದು ಆರೋಪಿಸುತ್ತಿರುವ ಸಾಕುಮಗ ಗುರುನಾಥ. ಈ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ನಗರದ ಜಿಲ್ಲಾಸ್ಪತ್ರೆಯಲ್ಲಿ. ಚಿಕ್ಕಬಳ್ಳಾಪುರದ ಸ್ಕಂದಗಿರಿ ಬಳಿ ಇರುವ ಓಂಕಾರ ಜ್ಯೋತಿ ಮಠದ ಸಾಧ್ವಿ ಶ್ರೀಮತಿ ಜಯಮ್ಮ ಮಠದಲ್ಲಿ ಸ್ನಾನ ಮಾಡುವಾಗ ಕುಸಿದು ಬಿದ್ದು ಮೃತಪಟ್ಟಿದ್ದಾರೆ. ಜಯಮ್ಮ ಹೆಸರಿನಲ್ಲಿದ್ದ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಜಮೀನು, ಮಠ ಆಸ್ತಿಗಳನ್ನು ಮಠದ ಪೀಠಾಧಿಪತಿ ಉಮೇಶ್ ಅಲಿಯಾಸ್ ಉಮಾಮಹೇಶ್ವರ ತನ್ನ ಹೆಸರಿಗೆ ಮಾಡಿಸಿಕೊಂಡ ಆರೋಪ ಕೇಳಿಬಂದಿತ್ತು. ಇದರಿಂದ ಜಯಮ್ಮ ಸೇರಿದಂತೆ ಜಯಮ್ಮ ಸಂಬಂಧಿಕರು ಸ್ವಾಮೀಜಿಯ ವಿರುದ್ಧ ಗಲಾಟೆ ಮಾಡಿ ಮಠದಿಂದ ಆಚೆ ಹಾಕಿದ್ರು. ಆದ್ರೆ ಈಗ ಜಯಮ್ಮ ಮೃತಪಟ್ಟಿದ್ದು ಸ್ವಾಮೀಜಿಯ ಕಿರುಕುಳದಿಂದಲೇ ಮೃತಪಟ್ಟಿರುವುದಾಗಿ ಜಯಮ್ಮ ಸಂಬಂಧಿಕರು ಆರೋಪ ಮಾಡಿದ್ದಾರೆ.
ಇವಾಗ ಬೆಳಗ್ಗೆ ಸ್ನಾನ, ಪ್ರತಿದಿನ ಸ್ನಾನಕ್ಕೆ ಹೋಗ್ತಾಯಿದ್ರು. ಇವಾಗ ಬೆಳಗ್ಗೆನೂ ಸ್ನಾನಕ್ಕೆ ಹೋಗಿದ್ದಾಗ ಸುಸ್ತು ಅಂದರು. ನಾವು ಪ್ರಜ್ಞೆ ತಪ್ಪಿದ್ದಾರೆ ಅನ್ನೋ ಅಂದ್ಕೊಂಡ ತಕ್ಷಣ ಲಕ್ಷ್ಮೀನಾರಾಯಣ ನಾ ಪಾರ್ಸರ್ತವ್ರು ಫೋನ್ ಮಾಡಿದ್ದಕ್ಕೆ ಆಂಬುಲೆನ್ಸ್ ವ್ಯವಸ್ಥೆ ಮಾಡಿದರು. ಇವಾಗ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಬಂದಿದ್ವಿ. ಅವ್ರಿಗೆ ಮೈನು ಏನಂದರೆ, ಇವಾಗ ಒಬ್ಬ ಉಮಾಮಹೇಶ್ವರ ಸ್ವಾಮಿ ಏನಿದ್ದಾರೆ, ಐದು ವರ್ಷದಿಂದ ಈ ಆಶ್ರಮದಲ್ಲಿ ಅವಕಾಶ ಮಾಡಿಕೊಟ್ಟಿದ್ವಿ ಸಾಧನೆ ಮಾಡೋದಕ್ಕಂತ. ಅವರು ಎಲ್ಲ ಮೋಸದ ನಂಬಿಕೆ ದ್ರೋಹ ಮಾಡಿ ಗಿಫ್ಟೆಡ್ ಅಂತ ಮಾಡಿಕೊಂಡು, ಟ್ರಸ್ಟ್ ಅಂತ ಗಿಫ್ಟೆಡ್ ಅಂತ ಮಾಡ್ಕೊಂಡು ನೊಂದು ತುಂಬ ನೊಂದ್ಕೊಂಡಿದ್ದಾರೆ ಅಮ್ಮವರು. ಏನು ಆ ಸ್ವಾಮಿ ಏನು ಬಂದ್ರೂ ಆಶ್ರಮ ಬಿಡೋಕೆ ಹೋಗ್ಬೇಡ್ರಿ ಅಂತ ಅಮ್ಮವರು ಹೇಳಿದ್ದಾರೆ. ಅವರು ಮೊನ್ನೆ ಶನಿವಾರ ಬೇರೆ ಅವರು ಟ್ರಸ್ಟವರು ಮುಖಾಂತರ ವಿಪರೀತವಾಗಿ ಫೋನುಗಳು ಬರ್ತಾಯಿದ್ವು ಅಮ್ಮವ್ರಿಗೆ. ಅಮ್ಮ ಈ ಥರ ಎಲ್ಲ ಮಾಡಿದ್ದೀವಿ, ಈ ಥರ ನಮಗೆ ಈ ಥರ ದ್ರೋಹ ಮಾಡಿಬಿಟ್ಟಲ್ಲ ಅಮ್ಮ, ಏನಮ್ಮ ನೀನು, ನಿಮ್ಮ ಕುಟುಂಬದವರೆಲ್ಲ ಬಂದು ಈ ಥರ ಗಲಾಟೆ ಮಾಡಿದ್ದಾರೆ ಈ ಥರ ಅಂತ ಹೇಳ್ಬಿಟ್ಟು ಎಲ್ಲ ಟಾರ್ಚರ್ ಮಾಡ್ತಾಯಿದ್ರು. ನಾವು ಗೇಟ್ ಬೀಗ ತೆಗ್ದಿಲ್ಲ ಆ್ಯಕ್ಚುಲಿ ಆಗುತ್ತೆ, ತೆಗೆದಿದ್ರೆ ಇನ್ನೇನೋ ಗಲಾಟೆ ಮಾಡೋರು ಅವ್ರು ನಾರಾಯಣ ಸ್ವಾಮಿ, ಆಮೇಲೆ ಅವ್ರ ಕಡೆಯವರೆಲ್ಲರೂ, ಉಮಾಮಹೇಶ್ವರ ಸ್ವಾಮಿಗಳು, ಆಮೇಲೆ ಅರೂಢ ಸ್ವಾಮಿ ಅಂತಿದ್ದಾರೆ ಕೆಂಗೇರಿ, ಅವರು ಪೇಪರಲ್ಲಿ ಆಶ್ರಮ ಬಗ್ಗೆ ಇಲ್ಲಿದ್ದೆಲ್ಲ ಸಲದ ಆರೋಪಗಳು ಮಾಡ್ಕೊಂಡಿದ್ದಾರೆ. ಬೆದರಿಕೆಗಿಂತ ನಂಬಿಕೆ ದ್ರೋಹ ಮಾಡಿದ್ದಾರೆ ಅವರು. ಟ್ರಸ್ಟ್ ಅಂತ ಹೇಳ್ಬಿಟ್ಟು ಗಿಫ್ಟೆಡ್ ಮಾಡಿಸ್ಕೊಂಡಿದ್ದಾನೆ ಅವನು. ನಂಬಿಕೆ ದ್ರೋಹ ವಿಪರೀತ ಟಾರ್ಚರ್ ಮಾಡಿದ್ದಾನೆ. ಯಾರು ಇಲ್ದಿದ್ದಾಗ ನಾಲ್ಕು ಗೋಡೆ ಮಧ್ಯದಲ್ಲೇ ವಿಪರೀತವಾಗಿ ಮಾನಸಿಕವಾಗಿ ಹಿಂಸೆ ಕೊಟ್ಟಿದ್ದಾನೆ ಉಮಾಮಹೇಶ್ವರ ಸ್ವಾಮಿಗಳು.
ಬೆಂಗಳೂರಿನ ಬಿಬಿಎಂಪಿಯ ಕ್ಲಾಸ್ ಒನ್ ಗುತ್ತಿಗೆದಾರ ಮರಿಯಪ್ಪ ಸ್ವಾಮಿ ಅವರ ಪತ್ನಿ ಜಯಮ್ಮ ಚಿಕ್ಕಬಳ್ಳಾಪುರದ ಬಳಿ ಜಮೀನು ಖರೀದಿಸಿ ಆಶ್ರಮ ಹಾಗೂ ಮಠ ನಡೆಸುತ್ತಿದ್ದರು. ಮರಿಯಪ್ಪ ಸ್ವಾಮಿ ನಿಧನದ ನಂತರ ಅವರ ಪತ್ನಿ ಜಯಮ್ಮ ಸಾಧ್ವಿಯಾಗಿ ಮಠ ಆಸ್ತಿಯನ್ನು ಮುನ್ನಡೆಸುತ್ತಿದ್ದರು. ಅವರ ಸೇವೆಗೆಂದು ಬಂದ ಉಮೇಶ್ ವೆಂಕಟರಮಣಪ್ಪ ಆಚಾರ್ ಮಠದಲ್ಲಿ ದೀಕ್ಷೆ ಪಡೆದು ಉಮಾಮಹೇಶ್ವರ ಸ್ವಾಮೀಜಿಯಾಗಿ ಪೀಠಾಧಿಪತಿಯಾಗಿದ್ದ.
ಮಠಕ್ಕೆ ಸಂಬಂಧಿಸಿದ ಟ್ರಸ್ಟ್ ನೋಂದಣಿ ಮಾಡಿಸೋ ನೆಪದಲ್ಲಿ ಮಠಕ್ಕೆ ಸೇರಿದ ಮಠ ಹಾಗೂ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಜಮೀನನ್ನ ತನ್ನ ಹೆಸರಿಗೆ ದಾನಪತ್ರ ಮಾಡಿಸಿಕೊಂಡಿದ್ದಾರೆ. ಜಯಮ್ಮ ಹೆಸರಿನಲ್ಲಿದ್ದ ಆಸ್ತಿಗಳನ್ನು ಮಠದ ಪೀಠಾಧಿಪತಿ ಉಮಾಮಹೇಶ್ವರ ಬರೆಸಿಕೊಂಡ ಕಾರಣ ಜಯಮ್ಮ ಖಿನ್ನತೆಗೆ ಒಳಗಾಗಿದ್ರು. ಮಾನಸಿಕ ನೆಮ್ಮದಿ ಕಳೆದುಕೊಂಡಿದ್ರು. ವಾಪಸ್ ಆಸ್ತಿಗಳನ್ನು ಬರೆದುಕೊಡುವಂತೆ ಕೇಳಿದ್ರು, ಆದರೂ ಬರೆದುಕೊಟ್ಟಿರಲಿಲ್ಲ.
ಕಾಲ್ಸ್ ಮಾಡ್ತಾಯಿದ್ದಾಗ ನಮ್ಮ ನಾವೆಲ್ಲ ಫೋನ್ ಮಾಡ್ತಾಯಿದ್ದಾಗ ಬ್ಲ್ಯಾಕ್ ಲಿಸ್ಟಿಗೆ ಹಾಕೋದು ಆ ಸ್ವಾಮಿ ಉಮಾಮಹೇಶ್ವರರು, ಅವ್ರ ಕುಟುಂಬದವ್ರು ಯಾರೇ ಮಾಡಲಿ ಬ್ಲ್ಯಾಕ್ ಲಿಸ್ಟಿಗೆ ಹಾಕೋದು ಅದೆಲ್ಲ ಮಾಡ್ತಾಯಿದ್ದ. ನಾವೇನು ಮಾತಾಡಿದ್ವಿ ಅದೆಲ್ಲ ಅವ್ರ ಟ್ರಸ್ಟಿಯವ್ರಿಗೆ ವಾಟ್ಸಪ್ ಮುಖಾಂತರ ಏನೋ ಕಳಿಸಿ ನಮಗೂ ಬೆದರಿಕೆ ಹಾಕಿದ್ದಾನೆ ತುಂಬ ಸರಿ. ನಾವು ಏನೋ ಆ ಥರ ಗೊತ್ತಾಗ್ತಾ ಇದ್ದಂಗೆ ಬಂದು ಕೇಳೋಕ್ಕೆ ಹೋಗಿದ್ದಕ್ಕೆ ನಾವು ನಮ್ಮೆಲ್ಲ ಒಂದು ಸರಿ ಎರಡು ಮೂರು ಸರಿನೂ ಇದು ಏನು ರೆಸ್ಪಾನ್ಸ್ ಕೊಟ್ಟಿಲ್ಲ ಸ್ವಾಮಿ. ಮೊನ್ನೆಲ್ಲ ಕುಟುಂಬದವರೆಲ್ಲ ಸೇರಿ ಈ ಥರ ಕೇಳಿದ್ದಕ್ಕೆ ನಮ್ಮ ಮೇಲೆ ಇವಾಗ ಇಲ್ಲಿ ಸಲದ ಆರೋಪಗಳು ಮಾಡ್ತಾ ಇದ್ದಾನೆ.
ಈಗ ಲಾಸ್ಟ್ ವೀಕ್ ಗಲಾಟೆ ಆಗಿತ್ತು.
ಹೌದೌದು,
ಅದಾದ ಮೇಲೆ ಮತ್ತೆ ಅವರು ಸ್ವಾಮಿಗಳು ಬಂದಿದ್ರ ಮಠಕ್ಕೆ?
ಸ್ವಾಮಿಗಳು ಬಂದಿಲ್ಲ, ಅವರು ಸ ಅವರು ಟ್ರಸ್ಟಿಯವ್ರು ಬಂದಿದ್ರು ಆಶ್ರಮ ಹತ್ರ.
ಯಾರು?
ನಾರಾಯಣ ಸ್ವಾಮಿ, ಶ್ರೀನಿವಾಸ, ಆಮೇಲೆ ಧನುಷ್ ಅನ್ನೋರು ಇಬ್ಬರು ಮೂವರು ಬಂದಿದ್ರು, ನಾಲ್ಕು ಜನ ಬಂದಿದ್ರು. ಒಟ್ಟು ಗೇಟ್ ಬೇಗ ತೆಗೀಪ ಅಂದರು. ನಾನು ತೆಗೆಯೋದಿಲ್ಲ ಸರ್, ಈ ಥರ ಎಲ್ಲ ನಂಬಿಕೆ ದ್ರೋಹ ಮಾಡಿದ್ರ ನೀವೆಲ್ಲರೂ, ನಾವು ಯಾವುದೇ ಕಾರಣಕ್ಕೂ ತೆಗಿಯಂಗಿಲ್ಲ ಅಂತ ಹೇಳಿದ್ದೀವಿ. ಅಮ್ಮವ್ರ ಮುಖಾಂತರ ಫೋನ್ ಮಾಡಿ ಹೇಳಿದ್ವಿ, ಯಾವುದೇ ಕಾರಣಕ್ಕೂ ನೀವೆಲ್ಲ ಆಶ್ರಮದ ಒಳಗಡೆ ಎಂಟ್ರಿ ಕೊಡಬಾರ್ದು, ಎಲ್ಲ ನಂಬಿಕೆ ದ್ರೋಹ ಮಾಡಿದ್ರ ಅಂತ ಅಮ್ಮವ್ರು ಹೇಳಿದ್ದಾರೆ ಅವ್ರಿಗೆಲ್ಲ.
ಸರಿ, ಆಮೇಲೆ ಏನಾಯ್ತು?
ಆಮೇಲೆ ಏನಾಗಿಲ್ಲ ಸರ್, ಇವಾಗ ಚೆನ್ನಾಗಿದ್ರು. ಇದ್ದಕ್ಕಿಂತ ಪ್ರಜ್ಞೆ ಸ್ನಾನ ಮಾಡ್ಕೊಂಡು ಪ್ರಜ್ಞೆ ತಪ್ಪು ಬಿದ್ದೋಗಿದ್ದಾರೆ. ನಾವು ತಕ್ಷಣ ಪಾರ್ಸಾರ್ಥಿ ಅವ್ರಿಗೆಲ್ಲ ಫೋನ್ ಮಾಡಿದ್ದಕ್ಕೆ ಆಂಬುಲೆನ್ಸ್ ರೆಡಿ ಮಾಡಿ ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿ.
ಉಮಾಮಹೇಶ್ವರ ಜಯಮ್ಮಗೆ ಕರೆ ಮಾಡಿ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದ. ಇದರಿಂದ ಜಯಮ್ಮ ಆಘಾತಕ್ಕೆ ಒಳಗಾಗಿದ್ರು. ಜಯಮ್ಮ ಸಾವಿಗೆ ಉಮಾಮಹೇಶ್ವರ ಸ್ವಾಮೀಜಿ ಕಾರಣ ಎಂದು ಜಯಮ್ಮ ತಮ್ಮನ ಮಗನ ಪತ್ನಿ ಮಂಜುಳಾ ಆರೋಪಿಸಿದರು.
ಹೋದ ವಾರ ಎಲ್ಲ ಗಲಾಟೆ ಆಗಿತ್ತು. ಅದೇ ಒಂದು ಯೋಚನೆ ಮಾಡಿ ಮಾಡಿ ಹಿಂಗೆ ಮೋಸ ಹೋಗ್ಬಿಟ್ಟೆ ನಾನು ಅಂತ ಅದೇ ಯೋಚನೆಯಲ್ಲೇ ಹೋಗ್ಬಿಡ್ತು. ಫೋನ್ ಮಾಡಿ ದಿನ ಹಿಂಸೆ, ವಿಡಿಯೋ ಏನೇನೋ ಹಾಕಿ ಹಾಕಿ ಎಲ್ಲ ಇದು ಮಾಡ್ದ, ಅದನ್ನೆಲ್ಲ ನೋಡಿ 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 ಅವರು ಸ್ವಾಮಿಗಳು ಅದೇನೋ ಮಾತಾಡಿರೋದು ಅದು ಇದು ಏನೇನೋ ಹಾಕಿ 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 ಅದನ್ನೆಲ್ಲ ನೋಡಿ ನೋಡಿ ಮಾನಸಿಕವಾಗಿ ಆಘಾತ ಆಗಿ ಹಿಂಗಾಗೋಯ್ತು. ಅವರು ಟ್ರಸ್ಟ್ ಅಂತ ಹೇಳ್ಬಿಟ್ಟು ಅಮ್ಮ ಹೆಸ್ರಿಗೆ ಮಾಡಲ್ಲ, ಅವರೇ ಎಲ್ಲ ಅಮ್ಮ ಹೆಸ್ರಲ್ಲಿ ಇರೋದನ್ನ ಗಿಫ್ಟು ದಾನಪತ್ರ ಅಂತ ಮಾಡ್ಕೊಂಬಿಟ್ಟಿದ್ರು. ಅದೇ ಯೋಚನೆ ಮಾಡಿ ಮಾಡಿ ನನ್ನ ಹೆಸ್ರಿಗೆ ಬರಂಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅದೇ ಮನಸ್ಸಲ್ಲಿ ಇತ್ತು ಅವ್ರಿಗೆ. ನನ್ನ ಹೆಸ್ರಿಗೆ ಬರಂಗೆ ಮಾಡ್ಕೊಟ್ಬಿಡಪ್ಪ ಅಂತ ಎಲ್ಲ ನೆನ್ನೆ ಎಲ್ಲ ಹೇಳಿದ್ರು ಲಾಯರ್ ಹತ್ರ. ಸರಿಯಪ್ಪ ನೋಡೋಣ ಎಲ್ಲ ಹೋಗೋಣಮ್ಮ ಅಂತ ಎಲ್ಲ ಹೇಳಿದ್ರು. ಅಷ್ಟರಲ್ಲಿ ಹಿಂಗಾಗೋಯ್ತು. ಸ್ವಾಮಿದೇ ಒಂದು ಅವ್ರದ್ದೇ ಯೋಚನೆ, ಅವರೇ ಮಾನಸಿಕವಾಗಿ ಆಘಾತ ಆಗಂಗೆ ಮಾಡಿ ಹಿಂಗೆಲ್ಲ ಇದು ಮಾಡಿಬಿಟ್ರು ಅವರು ಉಮಾಮಹೇಶ್ವರ ಸ್ವಾಮಿಗಳು.
ಅವರು ಅವ್ರ ಹೆಸ್ರಿಗೆ ಮಾಡ್ಕೊಂಬಿಟ್ಟಿದ್ದಾರೆ ಜಮೀನನ್ನ. ಅಮ್ಮ ಹೇಳ್ತಂತೆ, ಹಿಂದೆ ಇರೋ ಜಾಗ ಬೇಡ ಕಣಪ್ಪ, ಮುಂದೆ ಇರೋದು ಮುಂದೆ ಇರೋದು ಟ್ರಸ್ಟಿಗೆ ಇದು ಮಾಡ್ಕೊ ಅಂತ. ಆದರೆ ಅವನು ಇಲ್ಲ, ಹಿಂದೆ ಇರೋ ಜಾಗನೂ ನನಗೆ ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಮೋಸ ಮಾಡಿಬಿಟ್ಟು ಎಲ್ಲ ಬರ್ಸ್ಕೊಂಡು ದಾನಪತ್ರ ಮಾಡ್ಕೊಂಬಿಟ್ಟಿದ್ರು ಸರ್. ಆಮೇಲೆ ನಮಗೆ ಗೊತ್ತಾಗಿ ನಾವು ಎಲ್ಲ ಇದು ಮಾಡೋಣ, ಅಮ್ಮ ಹೆಸ್ರಿಗೆ ಮಾಡಿಕೊಟ್ಬಿಡೋಣ ಅಂತೇಳ್ಬಿಟ್ಟು ಬಂದು ಒಂದು ತಿಂಗಳಿಂದ ನಾವು ಇಲ್ಲೇ ಇದ್ದೀವಿ. ಅಮ್ಮ ಅಮ್ಮಂಗೆ ಹುಷಾರಿರಲಿಲ್ಲ, ಹನ್ನೆರಡು ದಿವಸ ಜೈನ್ ಹಾಸ್ಪಿಟ್ಲಲ್ಲಿ ಅಡ್ಮಿಂಟ್ ಆಗಿತ್ತು. ಆಮೇಲೆ ಆರಾಮಾಗಿದ್ರು, ರಿಟರ್ನ್ ಕೊಡಲ್ಲ ಅಂತ ಬೇರೆ ಹೇಳ್ಬಿಟ್ರಲ್ಲ, ಆ ದಿನ ಒಂದು ಸ್ವಲ್ಪ ಜಾಸ್ತಿ ಯೋಚನೆ ಮಾಡಿಬಿಟ್ಟೈತೆ.
ಇದು ಸತ್ಯಕ್ಕೆ ದೂರವಾದ ಮಾತು. ಸ್ವಾಮೀಜಿಯವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಜಯಮ್ಮ ಅವರೇ ಸ್ವಾಮೀಜಿಗೆ ಕರೆ ಮಾಡಿ ಆರೋಗ್ಯದ ಬಗ್ಗೆ ವಿಚಾರಿಸಿ ಬೇಗ ಆಶ್ರಮಕ್ಕೆ ಬನ್ನಿ, ಇಲ್ಲಿನ ಉಸ್ತುವಾರಿ ನೋಡಿಕೊಳ್ಳಲು ಸೂಚನೆ ನೀಡಿದ್ದಾರೆ. ಆದರೆ ಈ ರೀತಿ ಸಂಬಂಧಿಕರು ಸಾವಿನಲ್ಲಿ ಆರೋಪ ಮಾಡುವುದು ಸರಿಯಲ್ಲ. ಮರಿಯಪ್ಪ ಸ್ವಾಮಿ ಹಾಗೂ ಜಯಮ್ಮ ಆಸೆಯಂತೆ ಅನ್ನದಾನ, ಬಡವರಿಗೆ ವಿದ್ಯಾದಾನ, ವೃದ್ಧಾಶ್ರಮವನ್ನು ನಡೆಸಬೇಕೆಂದು ವ್ಯಕ್ತಪಡಿಸಿದ್ದಾರೆ. ಟ್ರಸ್ಟ್ ಸದಸ್ಯರು ಎಲ್ಲರೂ ಭಾಗವಹಿಸಿ ಮರಿಯಪ್ಪ ಸ್ವಾಮಿಗಳ ಸಮಾಧಿ ಪಕ್ಕದಲ್ಲಿ ಜಯಮ್ಮನವರ ವಿಧಿವಿಧಾನಗಳ ಕಾರ್ಯಗಳನ್ನು ಮಾಡುತ್ತೇವೆ ಎಂದರು.
ಇದು ಸತ್ಯಕ್ಕೆ ದೂರವಾದ ಮಾತು, ಸುಳ್ಳು, ಇದು ಶುದ್ಧ ಸುಳ್ಳು. ಸ್ವಾಮೀಜಿಯವ್ರ ಮೇಲೆ ಇತ್ತೀಚೆಗೆ ಅತ್ ಅಲ್ಲಿ ಗುಂಪು ಕಟ್ಕೊಂಡು ಬಂದು ಹಲ್ಲೆ ಮಾಡಿ ಅವರಿಗೆ ಏಟಾಗಿ ಅವ್ರ ಹಾಸ್ಪಿಟ್ಲಲ್ಲಿ ಬೆಡ್ ರಿಡನ್ನು ಮತ್ತು ಚಿಕಿತ್ಸೆಯಲ್ಲಿದ್ದಾರೆ ಹತ್ತು ಹನ್ನೆರಡು ದಿವಸದಿಂದ. ಅವರು ಯಾವುದೇ ಕಾರಣಕ್ಕೆ ಅವರು ಫೋನ್ ಮಾಡಿಲ್ಲ. ಬೇಕಾದಷ್ಟು ತನಿಖೆ ನಡೀಲಿ, ಅದಕ್ಕೆಲ್ಲ ಕೂಡ ನಾವು ಸಿದ್ಧರಿದ್ದೀವಿ. ಅಮ್ಮ ಅವರೇ ಅವರಿಗೆ ಒಂದೆರಡು ಸಾರಿ ಫೋನ್ ಮಾಡಿ ಆರೋಗ್ಯ ವಿಚಾರಿಸಿದ್ದಾರೆ. ಮತ್ತು ನೀನು ಬೇಗ ಬಂದು ಇಲ್ಲಿ ನನಗೆ ಜೊತೆಯಲ್ಲಿದ್ದು ನನ್ನ ಒಂದು ನೋಡ್ಕೋಬೇಕಪ್ಪ ಅಂತಲೂ ಕೂಡ ಹೇಳಿದ್ದಾರೆ. ಆದರೆ ಬಲವಂತವಾಗಿ ಅವರನ್ನು ತೊಂದರೆ ಕೊಟ್ಟು ಈ ರೀತಿ ಆರೋಪ ಮಾಡೋದು ಸರಿಯಲ್ಲ, ಇದು ಸತ್ಯಕ್ಕೆ ದೂರವಾದ್ದು. ಅಮ್ಮವರು ಮತ್ತು ಮರಿಯಪ್ಪ ಸ್ವಾಮಿಯವರ ಆಸೆಯಂತೆ ಅಲ್ಲಿ ಒಂದು ಸತ್ಕಾರ್ಯಗಳು, ಅನ್ನದಾನ ಮತ್ತು ಬಡವರಿಗೆ ವಿದ್ಯಾದಾನ, ವೃದ್ಧಾಶ್ರಮ ಆ ಥರದ್ದೆಲ್ಲ ಮಾಡಬೇಕು ಅಂತ ಅವರ ಆಶಯ ವ್ಯಕ್ತಪಡಿಸಿದ್ರಿಂದ ನಮ್ಮಲ್ಲಿ ಯಾರೂ ಕೂಡ ಆ ಒಂದು ಆಸ್ತಿಗಾಗಲಿ ಆ ಒಂದು ಮಠಕ್ಕಾಗಲಿ ಆಸೆ ಪಟ್ಟು ಹೋಗಿರೋಲ್ಲ. ಧರ್ಮ ಕಾರ್ಯ ನಡೀಲಿ ಅಂತ ಹೋಗಿರೋಂಥವರೇ ವಿನಃ ಶುದ್ಧ ಸುಳ್ಳು. ಆಸ್ತಿಗೆ ಯಾರೆಲ್ಲ ಒಡೆಯೋದಕ್ಕೆ ಪ್ಲ್ಯಾನ್ ಮಾಡಿದ್ರು ಅನ್ನೋದು ಎಲ್ಲ ಮಾಹಿತಿಗಳು ನಮ್ಮ ಹತ್ರ ಇದೆ. ನಾವು ಸೂಕ್ತ ಸಮಯದಲ್ಲಿ ಅದೆಲ್ಲ ಕೂಡ ಸೂಕ್ತ ಪ್ರಾಧಿಕಾರಕ್ಕೆ ನಾವೆಲ್ಲ ಕೊಡ್ತೇವೆ.
ಒಟ್ಟಿನಲ್ಲಿ ಓಂಕಾರ ಜ್ಯೋತಿ ಮಠ ಹಾಗೂ ಮಠದ ಆಸ್ತಿ ಹಲವು ವಿವಾದಕ್ಕೆ ಕಾರಣವಾಗಿತ್ತು. ಈಗ ಮಠವು ಮುಂದೆ ಯಾರ ಪಾಲಾಗಲಿದೆ ಎಂಬುದನ್ನು ಕಾದು ನೋಡಬೇಕಿದೆ. Towdanahalli Ramesh, C T V news, Chikkaballapur.